ಭೂಮಿಗೆ ಹಸಿರು ಚಂದ, ನಾರಿಗೆ ಬಸರು ಚಂದ.
ಜೋರಾಗಿ ಹೇಳ್ಬೇಕು. ಏ ಲಕ್.
ಹಸಿರು ಚಂದ.
ಹಾಂ.
ನಾರಿಗೆ ಬಸರು ಚಂದ.
ಹಾಂ.
ವನಕ್ಕೆ ಬಾಳೆ ಫಲವ ಚಂದ.
ಹಾಂ.
ನಮಗೆ ನಮ್ಮ ಪತಿರಾಯರ ಚಂದ.
ಹಾಂ, ಇಷ್ಟೆಲ್ಲ ಒಗಟು ಹೆಂಗೆ ಗೊತ್ತಜ್ಜಿ ನಿಮಗೆ?
ಹೆಂಗೆ ಗೊತ್ತ? ಹೆಂಗೆ ನೆನ್ಪಿಟ್ಕ ಅಲ್ಲಿ ಹೆಂಗಂತವು ಯಾವ ಹೇಳ್ಕೊಡ್ತಾನಲ್ಲ, ಹಿಂಗೆ ಹೇಳ್ರಿ ಅಂತ ಹೇಳ್ತಾನಲ್ಲ ಯಮ್ಮ, ಹೆಂಗೆ ನೆನ್ಪಿಟ್ಕೊಂಡಿರ್ತೀನಿ ನೀನು?
ನಮಗೆ ಇವಾಗಿಂದು ನಮಗೆ ನೆನಪಿರಲ್ಲ. ಈಗ ಒಂದು ವಾರದಿಂದ ಏನಾಗೈತೆ ನೆನಪಿರಲ್ಲ.
ಅನ್ನ ಅನ್ನ ಆರೋಗ್ಯ.
ಹಾಂ.
ಹಾಲು ಸೌಭಾಗ್ಯ, ಅವರಿಂದ ಕಂಡೆ ಎಲ್ಲ ಸಕಲ ಸೌಭಾಗ್ಯ.
ಅವರಿಂದ ಕಂಡೆ ಎಲ್ಲ ಸಕಲ ಸೌಭಾಗ್ಯ. ನಿಜ ಅದು, ನಿಜ ಅದು.
3 ವಾರ ತೆರಿಗೆ ಹಾಲು ಬಿಡೋ ಅಂದ್ರೆ ಕರು ಬಿಡೋ ಅಂದ್ರೆ ಕಡ್ದತನ ಹಾಲು ಕುಡಿ ಅಂತ ಹಾರಾಡ್ತಾರೆ.
ಹ್ಞೂ.
ತಂಗಿ ಬೇಯಿಸಿ ಕುಡಿ ಕುಡಿ ಅಂತ ಹೊಡೋಡ್ಯಾಕ ಬರ್ತಾರೆ.
ಚಿಕ್ಕ ಚಿಕ್ಕ ಒಂಥರ ಕಾಮಿಡಿ ಆಗದಾವ ಇವು. ಹಾಂ.
ಅವು ಹಾಸ್ಯ ಅದಾವ ಇವು.
ಹೌದು.
ಹಾಕರಿಗೆ ಹಾಕಕ್ಕೆ ಸ್ವಲ್ಪ ಎಲ್ಲ ಹಾಕಿ, ಪುಡಿ ಸ್ವಲ್ಪ ಬೆಲ್ಲ ಬೆಲ್ಲ ಹಾಕಿ, 70 ರೊಟ್ಟಿ ಸುಟ್ಟು ವ್ಯಾಪಾರ ಕಳ್ಸಿ, ವ್ಯಾಪಾರ ಎಲ್ಲ ವಾಪಸ್ ಹಿಂದಕ್ಕೆ ಬರ್ತಾರೆ. ಇಂಥ ನಕಲಿ.
ನಕಲಿವ.
ನಕಲಿ ಮೇಲೆ ಹೇಳೋ ಇವು.
ಯಾವಾರ ಚೆನ್ನಾಗಿರೋ ಕತೆ ಹೇಳು ಒಂದೆರಡು.
ಕತೆ ಹೇಳ.
ಹಾಂ, ಯಾವ್ದಾರ ಚೆನ್ನಾಗಿರ್ಬೇಕು. ಹ್ಞೂ.
ಚೆನ್ನಾಗಿರೋದು. ರಾಜ ಒಂದೂರಾಗ ರಾಜ ರಾಜನ ಹೆಂಡತಿ ಇದ್ರಂತವ.
ಸ್ವಲ್ಪ ಜೋರಾಗಿ ಮಾತಾಡ್ರಿ.
ಒಂದೂರಾಗ ರಾಜ ರಾಜನ ಹೆಂಡತಿ ಇದ್ರಂತವ.
ಹಾಂ.
ಅವ್ರು ದಿನಾಲಿ ಉಂಡು ಪಗಡಿ ಆಡಾರಂತ.
ಹಾಂ.
ಮನ ಇದ್ರ ಮೇಲೆ, ಪಲಂಗದ ಮೇಲೆ.
ಹಾಂ.
ಆವಾಗ ಎರಡು ಪಕ್ಷಿ ಬಂದ್ವಂತ ಅತ್ಲದ್ದ.
ಹಾಂ.
ಎಲ್ಲರಿ ಎಂಥ ಚಂದ ಪಕ್ಷಿ ಬಂದು ಅಂದ್ಲಂತ ಹೆಂಡ್ತಿ.
ಹ್ಞೂ.
ಗಂಡ ಏನಂದಂತ, ಏ ಅವನನ್ನಂತ, ನೋಡಿ ಎಂಥ ಚಂದ ಬಂದು ಪಕ್ಷಿ ಅನ್ನಂತ.
ಗಂಡಂಗೆ ಹೆಂಡ್ತಿ, ರಾಜ ಹೇಳಿದ ರಾಜ ರಾಣಿಗೆ.
ರಾಜ ಅನ್ನಂತ.
ಹಾಂ.
ನೋಡೇ ಎಂಥ ಚಂದ ಬರ್ತಾವ ಪಕ್ಷಿ ಅನ್ನಂತ.
ಹಾಂ.
ಅವು ಅಂತಿಂಥ ಪಕ್ಷಿ ಅಲ್ರಿ, ಮುತ್ತು ರತ್ನ ತಿನ್ನೋ ಪಕ್ಷಿ ಅನ್ನಂತ ಹೆಂಡ್ತಿ.
ಹ್ಞೂ.
ಏಯ್ ಹುಚ್ಚಿ, ಮುತ್ತು ರತ್ನ ತಿಂತಾವ, ಮಾಂಸ ಮದ್ದು ತಿಂತಾವು?
ಹ್ಞೂ.
ಇಲ್ರಿ, ಮುತ್ತು ರತ್ನ ತಿಂತಾವು ಅಂದ್ಲು.
ಹ್ಞೂ. ಹ್ಞೂ.
ಹಂಗಾರ ಇವು ಗಂಡ ಚರ್ಚೆ ಮಾಡ್ದ.
ಹ್ಞೂ.
ಹಂಗಾರ ಮುತ್ತು ರತ್ನ ತಿಂದ್ರೆ ನಾನು 12 ವರ್ಷದ ದಿವ್ಸ ವನವಾಸ ಹೋಗ್ತಾನೆ, ಮತ್ತು ಮಾಂಸ ಮದ್ದು ತಿಂದ್ರೆ ನೀ 12 ವರ್ಷದ ದಿವ್ಸ ಹೋಗ್ಬೇಕು.
ಹ್ಞೂ. ವನವಾಸಕ್ಕೆ.
ವನವಾಸಕ್ಕೆ.
ಓಕೆ.
ಹಂಗೆ ಹಾಕಿದ.
ಇಬ್ಬರ ಮಧ್ಯೆ ಬೆಟ್ಟಾಯ್ತು.
ಹಾಕಿಬಿಟ್ಟ.
ಹ್ಞೂ.
ಸುಮ್ಮನೆ ಉಂಡು ಕುತ್ಕೊಂಡು ಕವಡಿ ಆಡೋದು ಬಿಟ್ಟು ಈ ನಮೂನಿ ಆತು.
ಹ್ಞೂ.
ಆಮೇಲೆ ಆ ರಾಜನ ಮನ್ಯಾಗ 5 ಮಂದಿ ಸಂಬದಾಳದ್ದು.
ಅಜ್ಜಿ. ಹಾಂ.
ಸಂಬದಾಳಿದ್ರೆ ಏನು ಅಂದ, ಕರ್ದ.
ಹಾಂ.
ಸಂಬದಾಳ ಕರ್ದು ಏನಂತ, ನೋಡಪ್ಪ, ನಮ್ಮ ತೋಟದ ಬಯ್ಯ ಬಾಳೆ ಗಿಡದ ಅಡಿಗೆ ನೆಲ ಬಳಿರಿ.
ಹ್ಞೂ. ಹ್ಞೂ. ಹ್ಞೂ.
ನೆಲ ಬಳ್ದು ಒಂದು ಪೆಟ್ಟಿಗೆಗ ಮುತ್ತು ರತ್ನ ಸುರುವ್ರಿ.
ಹ್ಞೂ.
ಒಂದು ಪೆಟ್ಟಿಗೆ ಮಾಂಸ ಮದ್ದು ಸುರುವ್ರಿ.
ಹ್ಞೂ.
ಮಾಂಸ ಮದ್ದು ತಿಂತಾವ ಏನು ಮುತ್ತು ರತ್ನ ತಿಂತಾವ, ಬಂದು ಹೇಳ್ರಿ ಅಂತ ಹೇಳ್ದ.
ಹ್ಞೂ. ಹ್ಞೂ.
ಹೇಳಿ ಆ ಮಕ್ಳ ಕೈಯಾಗ ಹ್ಞೂ, ಆ ಮಕ್ಳ ಕೈಯಾಗ ಕಳಿಸ್ತಾರೆ.
ಯಾರಿಗೆ? ಕೆಲಸ ಮಾಡೋರಿಗೆ? ಹ್ಞೂ. ಹಾಂ.
ಕಳ್ಸೋದು ಯಾರು ಹೋದ್ರು. ಆಮೇಲೆ ಅಲ್ಲಿ ನೆಲ ಹೋದ್ರು, ಮುತ್ತು ರತ್ನ ಸುರ್ವಿದ್ರು, ಮಾಂಸ ಮದ್ದು ಸುರ್ವಿದ್ರು.
ಹಾಂ.
ಅವೇನು ಮಾಡ್ತೀವಿ, ಮುತ್ತು ರತ್ನ ತಿಂದು ಪಕ್ಷಿ.
ತಿಂದ್ವು.
ಹ್ಞೂ.
ಹಾಂ.
ಮುತ್ತು ರತ್ನ ಪಕ್ಷಿ ತಿನ್ನೋತ್ತಿಗೆ ಆಮ್ಯಾಲ ಮಾಂಸ ಮದ್ದು ಮುಟ್ಟಲಿಲ್ಲ.
ಹ್ಞೂ.
ಇವ್ರೇನಂದರು, ಮತ್ತು ಆಕೆ ಹೆಣ್ಮಗಳು ಆಕೆ ಆದ್ಲು.
ಹ್ಞೂ.
ಅವನು 12 ವರ್ಷ ಹೋದ.
ಹ್ಞೂ.
ನಮ್ಮ ಹೊಟ್ಟೆ ಹಿರಿಯರು ಯಾರು?
ಹಾಂ ಹಾಂ ಹಾಂ.
ನಾವು ಸುಳ್ಳು ಹೇಳ್ಬೇಕು.
ಓಕೆ, ಇವಾಗ ಅವ್ರು ಹೋದ್ರೆ ಕೆಲ್ಸ ಇಲ್ದಂಗೆ ಆಕತ್ ನಮಗೆ ಅಂತ.
ಹ್ಞೂ.
ಹಾಂ.
ಸುಳ್ಳು ಹೇಳ್ಬೇಕು.
ಹಾಂ.
ಅಷ್ಟ್ರು ಒಂದೇ ಮಾತು ಮಾತಾಡ್ಕೊಂಡು, ಇಲ್ಲರಿ ಮುತ್ತುರತ್ನ ತಿಂದಿಲ್ಲ, ಮಾಂಸ ಮದ್ದು ತಿಂದು ಅಂತ ಹೇಳಣ್ರಿ ಅಂದು ಮಾತಾಡ್ಕೊಂಬಂದ್ರು ಮನೆಗೆ.
ಹಾಂ. ಹಾಂ.
ಮಾತಾಡ್ಕೊಂಬಂದು ಏನಂದರು, ರಾತ್ರಿ ಹೋಗಿದ್ವಿ, ಬಾಳೆ ಗಿಡದಡಿಗೆ ಹಾಕಿದ್ವಿ, ಮುತ್ತುರತ್ನ ತಿಂದಿಲ್ಲ, ಮಾಂಸ ಮದ್ದು ತಿಂದು ಅಂದ.
ಹಾಂ. ಹ್ಞೂ. ಹ್ಞೂ. ಹ್ಞೂ.
ಆವಾಗ ಆಕೆಗೆ ಏನು ಮಾಡ್ತಿ, ಒಂದು ತಿಂಗಳವರೆ ಬೌಕಿದ್ದು ನೀರು ನಿಂತು.
ಹ್ಞೂ. ಹ್ಞೂ.
ಆವಾಗ ಏನಂದ್ಲು ಆಕೆ, ಏನಂದ್ಲು, ಅವು ಮಾಂಸ ಮದ್ದು ಮುಟ್ಟಿಲ್ಲ, ಮುತ್ತು ರತ್ನನ ತಿಂದದವು, ಅವ್ರು ಬಂದು ಸುಳ್ಳು ಹೇಳ್ತಾರೆ ಅಂದ್ಲು ಆಕೆ.
ಗಂಡ ಕರೆಕ್ಟಾಗಿ ಹೇಳಿದಾಳೆ ಆಕಿ.
ಹೇಳಿದ್ಲು.
ಹಾಂ.
ಇಲ್ಲ, ಅವ್ರ್ಯಾಕೆ ಸುಳ್ಳು ಹೇಳ್ತಾರೆ, ಖರೆ ಹಕ್ಕಿರ್ತದೆ, ಖರೆ ಹಕ್ಕಿಕತ್ ಹೇಳ್ತಾರೆ, ನೀನು ಹೋಗೋಣ 12 ವರ್ಷ ವನವಾಸ. ಹ್ಞೂ, ಆತು ಹೊಕ್ಕನಿ ಅಂದ್ಲಾಕಿ.
ಹ್ಞೂ. ಹ್ಞೂ.
ಅಂದು ಅವಾಗ ಏನು ಮಾಡಿದ್ಲು, ದೂರ ಕಾಡೊಳಗೆ ಕರ್ಕೊಂಡು ಹೋದ್ಲು ರಾಜ.
ಹ್ಞೂ.
ಕರ್ಕೊಂಡು ಹೋಗಿ ಕಣ್ಣು ಕಟ್ಟಿ ಕೈ ಬಿಟ್ಟ.
ಹ್ಞೂ. ಹ್ಞೂ.
ಅಲ್ಲಿ ಹುಲಿ, ಕರಡಿ, ಏನೋ ಅವಳಿ ಅಂಥ ಜಾಗದಾಗ ಬಿಟ್ಟ.
ಹ್ಞೂ. ಹ್ಞೂ.
ಅಯ್ಯೋ ಶಿವ ಶಿವ ಅಂದು ಕಣ್ಣು ಕಟ್ಟಿ ಕೈ ಬಿಟ್ಟದ್ನ.
ಹ್ಞೂ.
ಅವಾಗ ಕಣ್ಣು ಹೊಚ್ಕೊಂಡು ನೋಡಿದ್ಲು, ಶಿವ ಶಿವ, ಇದ್ರಾಗ ನಾವು ಸಾಯ್ತೆ, ಯಾವಾಗ ಸಾಯ್ತೇನೆ, ಹುಲಿ ಯಾರ ತಿಂತತಿ, ಕರಡ್ಯಾರ ತಿಂತತಿ, ಯಾರ ತಿಂತತಿ, ಸಾಯ್ತೇನೆ ಅಂದ್ಲು.
ಹ್ಞೂ. ಹ್ಞೂ. ಹ್ಞೂ.
ಗಟ್ಟಿಯಾಗಿ ಅಲ್ಲೊಂದು ಹಳ್ಳಿ ಮರದಡಿ ಕುತ್ಕೊಂಡ್ಲು.
ಹ್ಞೂ.
ಹಳ್ಳಿ ಮರದಡಿ ಕುತ್ಕೊಂಡು ಒಂದು ಆನೆ ನೀರು ಕುಡಿಯೋಕೆ ಬಾಯಿ ಹರ್ಸ್ಕೊಂಡ್ ಬಂತು.
ಹ್ಞೂ.
ಬಾಯಿ ಹರ್ಸ್ಕೊಂಬಂದು ನೀರು ಕುಡಿಯೋಕಂತ ಹೋತು. ಅದ್ರ ನೆರಳು ಕಾಣ್ತು ನೀರಾಗ, ಹಿಂದಕ್ಕೆ ಸರಿತು ಹೆದರಿ.
ಹ್ಞೂ. ಹ್ಞೂ. ಹ್ಞೂ.
ಈಕೆ ಮಾಡಿದ್ಲು, ಯಾವಾಗಿದ್ರು ಒಂದು ಸಾಯದ ಅಂದು ಬಡ ಬಡ ಮುಸುಗೆ ಸೆರ ತಗೊಂಡು ಆನೆ ಕಣ್ಣು ಕಟ್ಟಿದ್ಲು.
ಹ್ಞೂ. ಹ್ಞೂ.
ಅದೇನು ಮಾಡ್ತಿ, ಅರ್ಧ ಕೆರೆ ನೀರು ಕುಡಿತು.
ಆನೆ.
ಆನೆ ಕುಡಿತು.
ಹಾಂ.
ಅವ ತೆಗಿಯವ ಕಣ್ಣ, ನಿನಗೆ ಏನು ಕಷ್ಟ ಬಂದತಿ, ನಿನಗೆ ಏನಂತ ತಾಪತ್ತು ಬಂದತಿ, ನಾನು ನಿನ್ನ ಸಲುತ್ತಾನೆ, ಏನು ನಿನ್ನ ಹಕ್ಕಿಕತ್ ಹೇಳು ಆನೆ ಕೇಳ್ತು ಮಗಳನ್ನ.
ಹಾಂ. ಹಾಂ. ಅಂತ ಆನೆ ಕೇಳ್ತು. ಹಾಂ. ಹಾಂ.
ಆಮೇಲೆ ಆಕೇನು ಹೇಳಿದ್ಲು ಮಗಳು, ನೋಡಪ್ಪ, ನಾನೇನು ಅಂತಿಂತಾರೆ ಇದೆಲ್ಲ ರಾಜನ ಹೆಂಡತಿ, ಹಿಂಗೆ ದಿನ ಉಂಡು ಕವಡಿ ಆಡ್ತೀವಿ ಪಲಂಗದ ಮೇಲೆ.
ಹಾಂ. ಹಾಂ. ಹಾಂ.
ಕವಡಿ ಆಡೋ ಹೊತ್ನಾಗ ಎರಡು ಪಕ್ಷಿ ಬಂದವು.
ಪಕ್ಷಿ ಬರೋತ್ತಿಗೆ ಏನಂದ್ರು ನಮ್ಮ ಮನ್ಯಾಗ, ನೋಡವು ಎಂಥ ಚಂದ ಪಕ್ಷಿ ಬಂದವು ಅಂತ ಅಂದರು. ಅವು ಅಂತಿಂಥ ಪಕ್ಷಿ ಅಲ್ರಿ, ಮುತ್ತು ರತ್ನ ತಿನ್ನೋ ಪಕ್ಷಿ ಅಂತ ನಾನು ಅಂದೆ.
ಹ್ಞೂ.
ಏಯ್ ಹುಚ್ಚಿ, ಮುತ್ತು ರತ್ನ ತಿಂತಾವ ಪಕ್ಷಿ ಅಲ್ಲ, ಮಾಂಸ ಮದ್ದು ತಿಂತಾವು ಅಂತ ಅವ್ರು ಅಂದರು.
ಹ್ಞೂ.
ಅನ್ನತ್ತಿಗೆ ಇಲ್ರಿ, ಮುತ್ತು ರತ್ನ ತಿಂತಾವು ಅಂತ ನಾನು ವಾದಿಸಿದೆ.
ಹ್ಞೂ.
ಆಮೇಲೆ ಅವ್ರು ಆ ಮಾತಿಗೆ ಏನಂದರು, ಚರ್ಚೆ ಮಾಡಿದರು. ಅವು ಮುತ್ತು ರತ್ನ ತಿಂದ್ರೆ ನಾ 12 ವರ್ಷದ ದಿವ್ಸ ವನವಾಸ ಹೋಗ್ತಾನೆ, ಮತ್ತು ಮಾಂಸ ಮದ್ದು ತಿಂದ್ರೆ ನೀ 12 ವರ್ಷದ ದಿವ್ಸ ವನವಾಸ ಹೋಗ್ಬೇಕು ಅಂತ ಚರ್ಚೆ ಹಾಕಿದರು.
ಹ್ಞೂ. ಹ್ಞೂ.
ಆತು ಅಂದೆ. ಆಮೇಲೆ ಆ ಮಕ್ಕಳದ್ದು ನಮ್ಮ ಮನ್ಯಾಗ ಐದು ಮಂದಿ, ಆ ಮಕ್ಕಳನ್ನ ಕೈಯಾಗ ಒಂದು ಪೆಟ್ಟಿಗೆ ಮುತ್ತು ರತ್ನ, ಒಂದು ಪೆಟ್ಟಿಗೆ ಮಾಂಸ ಮದ್ದು ತುಂಬಿ ಕಳ್ಸಿದ್ರು.
ಹ್ಞೂ. ಹ್ಞೂ.
ಕಳ್ಸತ್ತಿಗೆ ಅವರು ಬಾಳೆ ಗಿಡದಲ್ಲಿ ಮೇಲೆ ಹೋದು ಒಂದು ಮುತ್ತು ರತ್ನದ್ದು ಒಂದು ಪೆಟ್ಟಿಗೆ, ಮಾಂಸ ಮದ್ದದ್ದು ಒಂದು ಪೆಟ್ಟಿಗೆ ಸುರುವಿದ್ರು.
ಹ್ಞೂ.
ಅವು ಪಕ್ಷಿ ತಿನ್ನದ್ದ ಮುತ್ತು ರತ್ನ ತಿಂದು.
ಹ್ಞೂ.
ಅವ್ರು ಬಂದು ಮಾತಾಡ್ಕೊಂಡು, ನಾವು ಹೆಣ್ಮಗಳು ನಮ್ಮನ್ನು ಹೊಟ್ಟೆ ಸಲ್ಲುತ್ತಾಳೆ, ನಾವು ಆ ರಾಜ್ರಿಗೆ ಹೋದ್ರೆ ನಮಗೆ ಬಡತನ ಬರ್ತೈತಿ, ನಮ್ಮ ಹೊಟ್ಟೆಗೆ ಅನ್ನಲ್ದಂಗೆ ಆಕತಿ ಅಂದು ಸುಳ್ಳು ಹೇಳಿ ಮುತ್ತು ರತ್ನ ತಿಂದು ಅಂತ ಬಂದು ನಮ್ಮ ರಾಜ್ರಿಗೆ ಹೇಳಿದರು.
ಹ್ಞೂ.
ನಮ್ಮ ರಾಜರು ಹಿಂಗೆ ಕಣ್ಣು ಕಟ್ಟಿ ನನ್ನ ಕಾಡಲ್ಲಿ ಬಿಟ್ರು.
ಹ್ಞೂ.
ಕಾಡು ಬಿಟ್ರು. ಮತ್ತು ನೀನು ನೀರು ಕುಡಿಯೋಕೆ ಹೆದರಿ ಹೆದರಿ ಹಿಂದಕ್ಕೆ ಸರ್ಕಂಡೆ. ಯಾವಾಗಿದ್ರು ಒಮ್ಮೆ ಸಾಯದ, ಹುಲಿ ಕರಡಿ ಅದಾವು, ಯಾವಾಗಿದ್ರು ಒಮ್ಮೆ ಸಾಯದ ಅಂದು ನಿನ್ನ ಕಣ್ಣು ಮುಚ್ಚಿದ್ನಪ್ಪ. ಆತವ ನನ್ನ ಮಗಳೇ, ನೀನು ಎಲ್ಲಿಗೆ ಹೋಗಬೇಡ, ಅಲ್ಲೊಂದು ಅರಮನೆ ಐತಿ, ಅರಮನೆ ನಿನ್ನ ಇಡ್ತಾನೆ, ನೀನು ಸುಖವಾಗಿರು ಅಂತ ಹೇಳ್ತದ ಆನೆ. ನಾವು ಹಗಲೆಲ್ಲ ಅಡ್ಡಾಡಿ ಬರ್ತಾನೆ, ಸಂಜೆ ಆತತಿ ನಾನು ಸುಮ್ಮ ಮಕ್ಕಂತಾನೆ, ನೀ ಇರು ಅಂತ ಹೇಳ್ತು.
ಹ್ಞೂ.
ಆತಪ್ಪ ಅಂದ್ಲು, ಇದ್ಲು. ಇರತ್ತಿಗೆ ಯಾವಾಗ ಮಾಡಿದ್ಲು, ಅದು ಏನು ಮಾಡ್ತು, ಒಂದು ದಿವಸ ಅನ್ನೋದು ಒಂದು ತಿಂಗಳು, 2 ದಿವಸ ಅನ್ನೋದು 2 ತಿಂಗಳು ಆಕೆ ದಿವಸ ಹಾಕತ್ತಿ.
ಹ್ಞೂ ಹ್ಞೂ ಹ್ಞೂ.
3 ತಿಂಗಳು, 4 ತಿಂಗಳು, ಹಿಂಗೆ 5 ತಿಂಗಳು ಆಗಿಬಿಟ್ಲು.
ಹ್ಞೂ.
ಆಕೆ ಮಕ್ಕಳು ನಾನು ಬಂದು ನೋಡಿ ಆನೆ ಕೈಗೆ ಉಳ್ಕೊಂಡೆ, ಈ ಕಾಡು ಅಡವ್ಯಾಗ ಅದಾನೆ, ನಂತ ಬರೋರು ಯಾರು, ನೋಡೋರು ಯಾರು, ನಾನು ಏನು ಕೆಮ್ಮ ಮಾಡೋರು ಯಾರು ಅಂತ ಮನಸ್ಸಿನಾಗ ಯತಿ ಮಾಡ್ಕೊಂಡು ಮಖ ಸಪ್ಪು ಮಾಡ್ಕೊಂಡು ಕುಂತಿದ್ಲು.
ಹ್ಞೂ.
ಯಾಕವ್ವ ನನ್ನ ಮಗ ದಿನ ಇದ್ದಂಗಿಲ್ಲ ನೀನು, ಯಾಕೆ?
ಹ್ಞೂ. ಆನೆ ಕೇಳಿದ್ದು.
ಆನೆ ಕೇಳ್ತು.
ಹ್ಞೂ.
ಏನು ಚಿಂತೆ ಮಾಡ್ತೀನಿ ನೀನು?
ಹ್ಞೂ.
ನಿನ್ನ ಚಿಂತೆ ನಾನು ಕೇಳು, ನಾನು ಬಗೆಹರಿಸ್ತಾನೆ ಅಂತ.
ಹ್ಞೂ. ಹ್ಞೂ.
ಅಲ್ಲಪ್ಪ, ನಾ ಬಂದು ಕಾಡು ಅಡವ್ಯಾಗ ಅದಾನಿ, ನೀನನ ಇಲ್ಲಿ ಇಟ್ಟೆ ನನ್ನ ಮನ್ಯಾಗ ಕಾಡು ಅಡವ್ಯಾಗ, ಮತ್ತು ನನಗೆ ಮಂದಿ ಮನುಷ್ಯರೇ ಯಾರ್ಯಾರಿಗೆ ಹೇಳಿ ಯಾರ್ಯಾರಿಗೆ ಬಿಡಲಿ, ಈಗ ನನಗೆ 5 ತಿಂಗಳು ಮನುಷ್ಯ ಅದೇ ಹೆಂಗೆ?
ಹ್ಞೂ. ಹ್ಞೂ.
ಏ ತಾಯಿ, 9 ತಿಂಗಳು ತುಂಬ ತನಕ ಸುಮ್ಮನಿರು, 9 ತಿಂಗಳು ತುಂಬಿದ್ವಿ ಆದಾಗ ನಿಮ್ಮೂರಾಗ ಯಾರಾದ್ರ ಸೂಲ್ಗಿತ್ತ್ಯಾರು ಅವ್ರ ಹೆಸ್ರು ಹೇಳು, ಹೋಗಿ ಕರ್ಕೊಂಬರ್ತಾನೆ ಅವ್ರನ್ನ.
ಹ್ಞೂ. ಹ್ಞೂ.
ಕರ್ಕೊಂಬಂದು ಬಾಣಂತನ ಮಾಡಿಸ್ತಾನೆ, ನೀ ಹೆದರಬೇಡ ಮಗ್ಳಿಗೆ ಧೈರ್ಯ ಕೊಟ್ಟು.
ಹ್ಞೂ. ಹ್ಞೂ.
ಆತಪ್ಪ ಅಂದ್ಲು. ಆಕೆಗೆ ಒಂದು ದಿವಸನದು ಹೀಗಾಗಿ ದಿವ್ಸಕ್ಕೆ ಅಂತ ಬಂದವು.
ಹ್ಞೂ.
ಆಮೇಲೆ 9 ತಿಂಗಳು 9 ದಿವಸ ಆದವು.
ಹ್ಞೂ.
ಆಕೆಗೆ ಹಂಗೆ ಬಿಟ್ಬಿಟ್ಟು ಸೊಂಟ ನೋಯಕತ್ತು. ಯಪ್ಪ ಅಂದ್ಲು. ಏನವ್ವ ಅಂದ. ಮತ್ತು ನೋಡಪ್ಪ, ನನಗೆ ಯಾರ ದಿವಸ ಅದು, ನನ್ಗೆ ಯಾಕೆ ಬಿಟ್ಟು ಬಿಟ್ಟು ಸೊಂಟ ನೋಯ್ತೈತಿ.
ಹ್ಞೂ.
ಮತ್ತು ನಮ್ಮೂರ ಸೂಲ್ಗಿತ್ತಿ ಸಂಗವ್ವ ಅನ್ನೋರು ಅಕ್ಕ ತಂಗಿ ಇಬ್ರು ಅದಾರ.
ಹ್ಞೂ ಹ್ಞೂ.
ಮತ್ತು ಅವ್ರನ್ನ ಕರ್ಕೊಂಬಾರಪ್ಪ.
ಹ್ಞೂ.
ಹ್ಞೂ, ಆತ ಹೋಕ್ಕನಿ ಅಂತ ಹೋತು. ಬಡ ಬಡ ಮೂರು ಬಗ್ಸ್ ಮಣ್ಣು ಹಾಕ್ಯಂತು ಮನ್ಷ್ಯನ ರೂಪಾಯಿ ಹಣ್ಣನ್ನು ಮುದುಕಾಗಿ ಕೆರೆ ದಂಡೆಗೆ ಕುತ್ಕಂತು.
ಹ್ಞೂ.
ಕೆರೆ ದಂಡೆಗೆ ಕುತ್ಕಂತು. ದನ ಕಾಯಿ ಹುಡ್ರು ದನ ಹೊಡ್ಕೊಂಡು ಬರ್ತಿದ್ರು. ಏ ತಮ್ಮ ಅಂದ. ಏನಪ್ಪ, ಏನಜ್ಜ ಅಂದ. ಇಲ್ಲ, ನಮ್ಮ ತಾಯಿಗೆ ಹೆರಿಗೆ ನೋವು ಬಂದವು, ಈ ಊರ ಸೂಲ್ಗಿತ್ತಿ ಸಂಗವ್ವರು ಅದಾರಂತ, ಅವ್ರ ಮನೆ ಯಾರಪ್ಪ ತೋರಿಸು. ಏ ಅದಾರಜ್ಜ, ಬಾರಜ್ಜ ತೋರಿಸ್ತೇವೆ. ಮತ್ತು ಹುಡ್ರು ತೋರಿಸ್ತಾ ಬಾರಜ್ಜ, ಹ್ಞೂ, ಬಾರಜ್ಜ ತೋರಿಸ್ತೇವೆ ಅವ್ರ ಮನೆನ ಬಾ ಹೋತು.
ಹ್ಞೂ. ಅದು ನಮ್ಮೂರು ಸೈಡ್ ಹುಡ್ರು ಕೇಳ್ಬೇಕಾ ಮೊದಲಿಗೆ? ಹಾಂ.
ಆಮೇಲೆ ಹೋಗತ್ತಿಗೆ ಒಬ್ಬಾಕಿ ರೊಕ್ಕ ಎಲ್ಲೇ ಹೊರಗೆ ಹೋಗಿದ್ಲು, ಒಬ್ಬಾಕಿ ಮುದ್ದೆ ಮಾಡಿ ಸಾರು ಮಾಡಕತ್ತಿದ್ಲು.
ಹ್ಞೂ.
ಆಗ ಯಾರದಿರವ್ವ ತಾಯಿ ಅಂತ ಹೋತು. ಯಾಕೆ ಬಾರಜ್ಜ, ಯಾವ ಊರಜ್ಜ ಅಂತ ಅದು ಒಂದು ಊರು ಹಳ್ಳಿ ಹೆಸ್ರು ಹೇಳ್ದ.
ಹ್ಞೂ.
ಇಂಥ ಪಕ್ಕದ ಊರನವ ನಾನು ಅಂತಂದು.
ಹ್ಞೂ.
ಹಂಗಾರ ಮತ್ತು ನಮ್ಮ ತಾಯಿಗೆ ಹೆರಿಗೆ ನೋವು ಬಂದವು, ನೀವು ಹೆರಿಗೆ ಮಾಡಿಸ್ತೀರಂತ ಮತ್ತು ಹೇಳ್ತು ನಮ್ಮ ತಾಯಿ, ಅದಕ್ಕೆ ಕರೆಯಕ್ಕೆ ಬಂದಿದ್ದೆ.
ಹ್ಞೂ. ಹ್ಞೂ.
ಹಂಗಾರೆ ನಮ್ಮ ಅಕ್ಕ ಯಾರ ಮನೆಗೆ ಹೋಗೈತಿ, ಬರಲಿ ಕುತ್ಕೊಳಜ್ಜ, ಮುದ್ದೆ ಮಾಡಿದೆ ಬಾರಜ್ಜ ಉಣ್ಣು ಅಂದ್ಲು. ಅನ್ನೋದಕ್ಕೆ ಆ ಮುದ್ದೆ ನೀಡಿದ್ಲು, ಉಣ್ತು.
ಹ್ಞೂ.
ಉಂಡು ಅದೇನು ಅಲ್ಲ ಇದಾವ ಅದು ಆನೆ ಬಡ ಬಡ ಮುದ್ದೆ ತರೋದಕ್ಕೆ ಸಾರು ಉಣೋದು, ಸಾರು ತರೋದಕ್ಕೆ ಮುದ್ದೆ ಉಣೋದು.
ಹ್ಞೂ. ಮುದ್ದೆ ಉಣ್ಣೋದು, ಹಾಂ.
ಈಕಿಗೆ ಅನುಮಾನ ಬಂತು
ಯಾರು ಸೂಲ್ಗಿತ್ತರಿಗೆ?
ತಂಗಿಗೆ.
ಹಾಂ.
ಅವರಕ್ಕ ಬರೋದ್ರೊಳಗೆ ಮುದ್ದೆ ನೀಡಿದ್ಲ ಆತು ಆನೆಗೆ, ಹಂಗೆ ಮಾಡ್ತಾ ಆಕೆಗೆ ಅನುಮಾನ ಬಂತು, ಇದೇನು ಮುದ್ದೆ ತರೋದಕ್ಕೆ ಸಾರು ಉಣ್ತತಿ, ಸಾರು ತರೋದಕ್ಕೆ ಮುದ್ದೆ ಉಣ್ತತಿ, ಮುದ್ದೆ ಉಣ್ತತಿ, ಏನೈತೆ ಏನೋ ಬಿಡವ್ವ ಇದು ಅಂತ ಹೆದರಿದ್ಲು.
ಹಾಂ. ಹ್ಞೂ. ಸ್ವಲ್ಪ ಜೋರಾಗಿ ಹೇಳಮ್ಮ. ಹ್ಞೂ.
ಆಮೇಲೆ ಏನು ಹೆದ್ರಂಗಿಲ್ಲ ಮಾಡಂಗಿಲ್ಲವ, ನಿಮ್ಮ ಅಕ್ಕ ಬರಲಿ, ಬರ್ಬೇಕು.
ಹ್ಞೂ.
ಹನುಮಂತ ದೇವ್ರ ಗುಡಿಗೆ ಹೋಗಿ ಮಂಚ ತಂತು.
ಹ್ಞೂ.
ಅವಾಗ ತೂಗಕ್ಕೆ ಮಂಚದ್ದಲ್ಲ ಹನುಮಂತನ ಗುಡಿಯಾಗ ತಂದು, ಈ ಮಂಚದ ಮ್ಯಾಲೆ ಕುತ್ಕೊಳ್ರಿ ನೀವು ಅಕ್ಕ ತಂಗಿ ಅಂದು ಮಂಚದ ಮ್ಯಾಲೆ ಕುಂದ್ರಸ್ಕೊಂಡು ನನ್ನ ಮಗಳು ಇದ್ದ ಪಟ್ನಕ್ಕೆ ಗಮನ ಆತು.
ಹ್ಞೂ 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 ಹ್ಞೂ. ಹ್ಞೂ. ಹ್ಞೂ.
ಸೀದಾ ಹೋಗಿ ಮಗಳ ಹತ್ರ ಇಳಿದ್ರು ಅಕ್ಕ ತಂಗಿ.
ಹ್ಞೂ.
ಇಳಿದ್ರು ಹೇಳ್ತು ಆನೆ, ನೋಡ್ರವ್ವ ನಾವು ಹಿಂಗೆ ಹೋಗಿದ್ವಿ, ಆನೆ ಕರ್ಕೊಂಡು ಹೋಗಿತ್ತು, ನಾವು ಹಿಂಗೆ ಹೋಗಿದ್ವಿ, ರಾಜನ ಹೆಂಡ್ತಿ ಅಲ್ಲಿದಾಳ, ದಿಮ್ ಅನ್ಸಿದಾಳ, ಹೆರಿಗೆ ಮಾಡಿಸಿದ್ವಿ ಅಂತ ನೀವು ಹೇಳಂಗಿಲ್ಲ.
ಹ್ಞೂ.
ನೀವು ಹೇಳಿದ್ರೆ ನುಂಗೇ ಬಿಡ್ತಾನೆ ನಿಮ್ಮನ್ನು.
ಹ್ಞೂ.
ಹೇಳಂಗಿಲ್ಲ.
ಒಟ್ಟು ಎದುರಿಸ್ತಾನಿ.
5 ತಿಂಗಳ ತನಕ ನೀವು ಬಡತನ ಮಾಡ್ಬೇಕೆದ್ದು. ಅಕ್ಕ ತಂಗಿ ಯಾರ ಎಲ್ಲೋಗಿದ್ರಿ ಎಲ್ಲೋಗಿದ್ರಿ ಅಂದ್ರೆ ಆ ಊರಿಗೆ ಹೋಗಿದ್ವಿ, ಈ ಊರಿಗೆ ಹೋಗಿದ್ವಿ, ಆ ಅಕ್ಕನ ಮನೆಗೆ ಹೋಗಿದ್ವಿ, ಈ ಅಕ್ಕನ ಮನೆಗೆ ಹೋಗಿದ್ವಿ ಅಂತ ನೀವು ಭಾಳ ಮಾಡ್ಬೇಕು ಅಂತ ಎಲ್ಲ ಹೇಳಿ ತಾಕೀತು ಮಾಡ್ತು. ಮಗ ಹೊಟ್ಟೆ ನೋವು ಶುರು ನೋವು ಅದು ಬ್ಯಾನ್ ಬರಕತ್ತಿದ್ವು. ಗಂಡು ಮಗನ ಜನನ ಕಾಲ ಆದ್ಲು. ಗಂಡು ಮಗನ ಜನನ ಕಾಲ ಆದ್ಲು. ಅವ್ರು ಅಲ್ಲೇ ಅಕ್ಕ ತಂಗಿ ಆಕಿ ಬಣತನ ಮಾಡಕತ್ತಿದ್ರು. ಮತ್ತು ಆನೆ ನುಂಗ್ತಾನೆ ಅಂತತಿ ಹೆದರ್ಕಿ. ಕೇಳಂಗೂ ಇಲ್ಲ, ಅನ್ನಂಗೂ ಇಲ್ಲ, ಹೊಕ್ಕನಿ ಅನ್ನಂಗಿಲ್ಲ, ಬರ್ತಾನೆ ಅನ್ನಂಗಿಲ್ಲ.
ಹೌದು.
ಹಂಗಾಗಿ 3 ತಿಂಗ್ಳು ತುಂಬಿ 4ರ ಬೀಳೋ ತನಕ ಬಣತನ ಮಾಡಿದ್ರು. ಆಮೇಲೆ 4 ತಿಂಗಳು ತುಂಬ್ತಾವಾಗ ಹೋಕವಪ್ಪ ನಾವು ನಮ್ಮ ಊರಿಗೆ ಪಟ್ಟಿ ಕಳಿಸು. 5 ತಿಂಗಳ ತನಕ ಹೋಗಂಗಿಲ್ಲ. ನನ್ನ ಮಗಳು ತಣ್ಣೀರು ಬಿಸ್ನೀರು ಮುಟ್ಟಂಗಿಲ್ಲ ಏನು. ಆಮೇಲೆ 5 ತಿಂಗಳ ಮೇಲೆ ಏನೋ ಬಿಸಿನೀರಾಗ ಏನೋ ಒಟ್ಟು ಅನ್ನ ಪನ್ನ ಮಾಡ್ಕೊಂಡು ಉಣ್ತಾಳೆ ನನ್ನ ಮಗಳು. ಅಲ್ಲಿ ಮಟ್ಟ ನೀವು ಇರ್ಬೇಕು. ಒಂದು ಏನು ಅವ್ರಿಗೆ ಅರ್ಕಿ ಆಗ್ದಂಗೆ ತಂದು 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 ಸಟ್ಟಿ ಇಡೋದು.
ಒಟ್ಟು ಅವ್ರಿಗೆ.
ಆನೆ ಆವಾಗ ಸರಿ ಸುಖವಾಗಿ ಆಕಿನ ಜೋಪಾನ ಮಾಡಿದ್ರು ಇದ್ದು. ಆವಾಗ ತಿಂಗಳು ಇದ್ಲು. ಆಮೇಲೆ ಕರ್ಕೊಂಬಂದ್ರು ಕಳ್ಸ್ತು ಬಂದು ಅವ್ರನ್ನ. 5 ತಿಂಗಳ ಮಟ್ಟ ಇಟ್ಕೊಂಡು ಕಳ್ಸ್ತು. ಮೊಮ್ಮಗನ ಸಾಲಿ ಓದಕ್ಕೆ ಹಚ್ತು. ಮೊಮ್ಮಗನ ಸಾಲಿ ಓದಕ್ಕೆ ಹಚ್ತು. ಅದು ಗೋಲಿ, ಅದು ಹೆಂಗೆ ನಮ್ಮ ಹುಡುಗ ಕೇಳ್ತತ, ಸೈಕಲ್ ಅಂದ್ರೆ ಸೈಕಲ್ಲು, ಗೋಲಿ ಅಂದ್ರೆ ಗೋಲಿ, ಬಗರಿ ಅಂದ್ರೆ ಬಗರಿ, ಚೆಂಡು ಅಂದ್ರೆ ಚೆಂಡು, ಎಲ್ಲ ತಂದು ತಂದು ಕೊಡೋದು ಆನೆ.
ಒಟ್ಟು ಮೊಮ್ಮಗನಿಗೆ ಏನು ಬೇಕೋ ಎಲ್ಲ ನೋಡ್ಕೊಳ್ಳೋದು.
ಹ್ಞೂ, ನೋಡ್ಕೊಳ್ಳೋದು. ಸಾಲಿ ಓದಿಸ್ತು. ಆಕಿಗೆ 12 ವರ್ಷ ಆಗ್ಬೇಕಲ್ಲ ವನವಾಸ. 12 ವರ್ಷದ ಮಗ ಆದ. ಆವಾಗ ಹೇಳಿದ್ಲು, ನೋಡಪ್ಪ ಇನ್ನು ಎಷ್ಟು ದಿವ್ಸ ನಾ ಇರೋದು, ಸಾಕು, ಸಾಲಿ ಎಲ್ಲ ಆತು, ನಾನು ಊರಿಗೆ ಹೋಗೋ ಟೈಮ್ ಆತು, ನೀನು ನನ್ನ ಕಳ್ಸಂಗ ಮೇಲೆ ಅಂದು ಹೇಳಿದ್ಲು. ಬಟ್ ನಮ್ಮೂರ್ಗೆ ಹೋಕನಪ್ಪ ಸಾಕು, ಎಷ್ಟು ದಿವಸ ನನ್ನ ಜೋಪಾನ ಮಾಡ್ತಿದ್ದಿ, 12 ವರ್ಷ ತುಂಬಕ್ಕೆ ಬಂದವು, ನನ್ನ ವಾಯ್ದೆ ಆತು. ಮತ್ತು ನಮ್ಮೂರವು ಬಣ್ಣಕ್ಕೆ ಸಾವಿರ ಎತ್ತು ಬರ್ತಾವೆ, ಆ ಹಾರ್ಯಾಗ ಹೋಗಿ ಕುತ್ಕ, ಹೊಕ್ಕವು ಬಣ್ಣಕ್ಕೆ ಸಾವಿರ ಎತ್ತು ನೋಡು. ಆಮೇಲೆ ಅವು 6 ತಿಂಗ್ಳಿಗೆ ತಿರ್ಗಿ ಹಾಕಿ ಬರ್ತಾವೆ ಬಣ್ಣಕ್ಕೆ ಸಾವಿರ ಎತ್ತು. ಹೋಗಿ 6 ತಿಂಗಳಿಗೆ. ಅವಾಗ 6 ತಿಂಗಳ ಮೇಲೆ ಮತ್ತೆ ಹೋಗಿ ಅದ ರೋಡ್ನಾಗ ಕುತ್ಕ, ಕುತ್ಕೊಂಡು ಕರ್ಕೊಂಬ ಅವ್ರನ್ನ ಅಂತ ಹೇಳಿದ್ಲು. ಹ್ಞೂ ನವ ಆತು ಅಂತ ಅವನಿಗೆ ಬೇಕಾದ ಗುಂಡು ಬಿಂಗ್ಲಿ ಬಂಗಾರದ್ದು, ಅವಾಗ ಕೈ ಕಟ್ಟು ಗುಂಡು ಬಂಗಾರದ ಒಂದು ಬಿದ್ಲಿ ಬಿದ್ಲಿ ಅಂತ ಮಾಡ್ತಾರೆ.
ಹೌದೌದೌದು.
ಅವು ಅಷ್ಟು ಮಾಡಿಸಿತ್ತು.
ಮಗಳು ಮೊಮ್ಮಗ, ಮಗಳಿಗೆ ಮೊಮ್ಮಗನಿಗೆ.
ಮೊಮ್ಮಗ. ಅಷ್ಟು ಒಡವೆ ಮಾಡಿಸಿತ್ತು. ಮಗನ ಮೇಲೆ ಹಂಗ ಇಟ್ಟಿತ್ತು, ಮೊಮ್ಮಗನ ಮೇಲೆ ಹಂಗ ಬಂಗಾರ ಇಟ್ಟಿತ್ತು. ಆಮೇಲೆ ಹೋತು, ಬಣಸವ್ರು ಎತ್ತು ಹೋಗೋದು ನೋಡ್ಕೊಂಡು ತುಂಬ ಹೋಗೋ ಮಠ ನೋಡಿ ಅವು ಹೋದ್ವ. ಹೋದ್ಮೇಲೆ ಬಂತು. ತಾಯಿ, ನಿನ್ನ ಮಾತು ಕರೆಯವ್ವ, ಹೋಗಿದ್ದೆ ಆ ರೋಡ್ಗೆ, ಹೋದ ಬಣ್ಣಕ್ಕೆ ಸಾವಿರ ಎತ್ತು ನೋಡಿದೆ. ಹ್ಞೂನಂತ ಇಪ್ಪತ್ತು ಮತ್ತೆ ಅಪ್ಪ ಮತ್ತೆ 6 ತಿಂಗ್ಳು ಬರ್ತಾವೆ ಅವು ತಿರ್ಗ್ಯಾಕಿ, ಆವಾಗ ಕರ್ಕೊಂಬ ನಮ್ಮ ಮನೆಗೆ.
ಹ್ಞೂ ಹ್ಞೂ ಹ್ಞೂ
ಹ್ಞೂ ನಾವು ಆತ ಕರ್ಕೊಂಬರ್ತಾನೆ ಅಂದ. 6 ತಿಂಗಳು ಬಿಟ್ಟ. 6 ತಿಂಗ್ಳು ಯಾವಾಗ ಆಯ್ತು, ಮತ್ತು ಅದೇ ರೋಡ್ಗೆ ಹೋಗಿ ಕುಂತ. ಆಮ್ಯಾಗ ಬಣ್ಣಕ್ಕೆ ಸಾವಿರ ಎತ್ಮೇಲೆ ಬರಕತ್ತಿದ್ರು. ಏ ತಮ್ಮ, ಬರ್ರಿ ನಮ್ಮ ಮನೆಗೆ ಹೋಗೋಣ. ಅಪ್ಪ, ನಮ್ಮವ್ವ ಆನೆ ಒಂಟಿ ಭಾಳ, ಅವಕ್ಕೆ ನೀರೇನು, ಅವಕ್ಕೆ ಮೇವೇನು, ಅವಕ್ಕೆ ನಮಗೆ ಕೂಳೇನು ಅಂತ. ಯಪ್ಪ, ನಿಮಗೆ ನಿಮ್ಮ ಎತ್ತು ಏಸು ನೀರು ಕುಡ್ದವು, ಏಸು ಮೇವು ತಿಂದವು, ಬರ್ರಿ, ನಿಮ್ಮನ್ನು ಅಷ್ಟು ಸಲುತ್ತಾನೆ. ನನ್ನ ಮಗಳು ಅಡುಗೆ ಮಾಡಿ ಇಟ್ಟಿರ್ತಾಳೆ, ನೀವು ಬೇಕಾದ ಊಟ ಊಟ ಮಾಡಿರಿ, ಇಲ್ಲಿ ನಮ್ಮ ಮನೆಗೆ ಒಂದು ದಿವಸ ಅಂದು ಅವ್ರನ್ನ ಕರ್ಕೊಂಬಂತು. ಕರ್ಕೊಂಬಂದು ರಾತ್ರಿ ಎಂಟೆತ್ತು ನೀರು ಕುಡಿಯೋ ಬಾಮಿ ಏನೋ ಬಾಣಿ ಬಾಣ್ಮೆ ತಂದ್ಬಿಡ್ತು ಆನೆ ಅದು. ಬಾಣ್ಮೆ ತಂದು ಇಡ್ತು. ಮೇವು. ಆಮೇಲೆ ಮಗ ಬೇಕಾದಂಥ ಪಂಚಾಮೃತ ಅಡ್ಗೆ ಮಾಡಿದ್ಲು, ಊಟ ಮಾಡಿಸಿದ್ಲು. ಏನೋ ಇದು ಎತ್ತುಗಳಿಗೆ ಮೇವು ನೀರು ಎಲ್ಲ ಮಾಡ್ತು. ಆವಾಗ ಮಾಡಿದ್ರು, ಇದ್ರು ಒಂದು ದಿವಸ ರಾತ್ರಿ ಬೆಳತನಕ. ಮುಂಜಾನೆಗೆ ಏನಂದ್ರು, ಬೇಕಾದಂಗೆ ತಿಂಡಿ ಮಾಡಿದ್ಲು, ತಿಂದರು. ಮಗ ಮೊಮ್ಮಗ ಸಣ್ಣನು, ಶಾಲೆಗೆ ಓದಕ್ಕೆ ಹಾಕಿದ್ದೇನೆ. ಒಂದು ದೊಡ್ಡನಾಗಿ ಸುಮ್ಮರವ, ಯಾಕೆ ಹಂಗೆ ಮಾಡಿ? ಇಲ್ಲಪ್ಪ, ನಾವು ಹೋಗಾನೆ. ಹಂಗಾರ ಒಂದು ಆನೆ ಮೇಲೆ ದುಡ್ಡು, ಒಂದು ಎತ್ತಿನ ಮೇಲೆ ದುಡ್ಡು, ಇದನ್ನು ಹೇರ್ತು ಒಂದು ಚೀಲ. ಒಂದು ಎತ್ತಿ ಮೇಲೆ ಬಂಗಾರ ಬೆಳ್ಳಿ ಹಾಕ್ತು ಒಂದು ಎತ್ತಿ ಮೇಲೆ. ಆಮೇಲೆ ಒಂದು ಎತ್ತಿ ಮೇಲೆ ಮೊಮ್ಮಗನ ಕುಂದ್ರಸ್ತು, ಒಂದು ಎತ್ತಿನ ಮೇಲೆ ಬಣ್ಣಕ್ಕೆ ಸವರಿ ಹಾಕ್ತು, ಒಂದು ಎತ್ತಿ ಮೇಲೆ ಮಗಳು ಕುಂದ್ರಿಸಿ ಹೇಳ್ತು, ನೋಡಪ್ಪ, ಸೀದಾ ಕರ್ಕೊಂಡು ಹೋಗು ನನ್ನ ಮಗಳನ್ನ, ನಿನಗೆ ಏನಾರ ಅಂತ ಕಷ್ಟ ಬಂತು ಅಂದ್ರೆ ನೀನು ನನ್ನ ನೆನೆಸು, ನಾನು ತಕ್ಷಣ ಬರ್ತಾನೆ ಅಂತ ಹೇಳ್ತು. ಆತಪ್ಪ ಅಂದರು. ಇವರು ಅರ್ತಕ್ಕಂದು ಉಣ್ಸೈತಿ, ಅರ್ತಕ್ಕಂದು ತಿನ್ಸೈತಿ, ಮೇವು ಮಿರ್ಚಿ ತಂದೈತಿ, ಅದು ಬೇಕಾದಂಗೆ ಅಡ್ಗೆ ಮಾಡಿ ಉಣ್ಸೈತಿ, ಬಂಗಾರ ಬೆಳ್ಳಿಗೆ ಆಸೆ ಮಾಡಿಬಿಟ್ರು ಬಣ್ಣಕ್ಕೆ ಸಾವಿರ ಎತ್ತ್ಯಾರ.
ಹ್ಞೂ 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 ಹ್ಞೂ.
ಏನು ಮಾಡೋದು, ಆಕಿನ ಕರ್ಕೊಂಬಂದು ಒಂದು ನೆಲಮಳಿಗ್ಯಾಗ ಇಟ್ಬಿಟ್ರು. ಆ ಹುಡುಗನ್ನ ಬೇರೆ ಕರ್ಕೊಂಡು ಹೋಗ್ಬಿಟ್ರು.
ಓ.
ಹಂಗೆ ಮಾಡಿಬಿಟ್ಟು ತಾಯಿ ನಮ್ಮ ಅವ್ವನ್ನ ಎದ್ಬಿಟ್ರಿ ಅನ್ನೋ, ಏಯ್ ನಿಮ್ಮ ಅವ್ವನ ಹಾದಿ ಬೇರೆ ಮಾಡಿಬಿಟ್ರು ಹಾದಿನ.
ಒಟ್ಟು ಅಮ್ಮನ ಬೇರೆ ಮಗನ ಬೇರೆ.
ಬೇರೆ ಮಾಡಿಬಿಟ್ರು ಅನ್ನೋದದು.
ಹ್ಞೂ.
ನಮ್ಮವ್ವನ್ನ ವರ್ಷ ತುಂಬಿತು ಬಂದು ಕೂತ್ಕೊಂಡು ಅವಾಗ ಅಂದ.
ಹ್ಞೂ.
ಹೇಳಿದೆ ಆವಾಗ ಹೇಳಿದ್ರು ಅವರು ಆ ಮಕ್ಕಳು, ಕರೆಕ್ಟು ಮುತ್ತು ರಕ್ತ ತಿನ್ನೋದು ಕರೆ ಇದ್ರೆ ಮಾಂಸ ಮುದ್ದೆ ತಿನ್ನೋದಿಲ್ಲ ಅನ್ನೋತ್ತಿಗೆ ಅವ್ರು ಒಂದು ಕುಂಡಿ ಕೆಮ್ಮಣ್ಣು ಒಂದು ಕುಂಡಿ ಸುಣ್ಣ ಹಚ್ಚಿ ಮೆರವಣಿಗೆ ಮಾಡಿಸಿದ್ರು. ನಾವು ಗಂಡ ಹೆಂಡ್ತಿ ಹೊಂದ್ಕೆ, ಹಾಂ, ಗಂಡ ಹೆಂಡ್ತಿ ಹೊಂದ್ಕೊಂತಾಯಿ ನನ್ನ ಹೆಂಡ್ತಿ ಮಾತು ಕರೆ ಒಂದು ಒಪ್ಪಿಕೊಂಡು ಅಲ್ಲಿ ಇದಾದ್ರೆ ಇನ್ನೂ ಖಾತೆ ಬಿಟ್ಟು ನೋಡಿ ಮತ್ತೆ ಏನು ಮಾಡಿ ನೆನಪಾಗಲ್ಲ.
ಸುಳ್ಳು ಹೇಳಿದ್ದಕ್ಕೆ ದೂರ ಮಾಡಿದ್ರು ಗಂಡ ಹೆಂಡ್ತಿನಂತ. ಹಾಂ. ಹಾಂ, ಒಟ್ಟು ಅವ್ರು ಹೆಂಗೆ ಕೂಡ್ಕ್ಯಂದ್ರು ಗಂಡ ಹೆಂಡ್ತಿ ಅನ್ನೋದು, ಮಗನ ಎಲ್ಲಿಟ್ರು, ಮಗ ಹೆಂಗೆ ಹೋಗಿ ತಂದಿನ ಕುಡ್ಕ್ಯಂದ ಅನ್ನೋದು ನೆನಪಿಲ್ಲ.
ಹಾಂ, ಹ್ಞೂ ಅನ್ನೋದು ಅದು ಒಂದು ಅಡ್ಗರಜ್ಜಿ ಮನ್ಯಾಗ ಇರ್ತಾನ ನಾವು.
ಹಾಂ.
ಅದನ್ನ ಬ್ಯಾರೆ ಕತೆ ಏನ ಅನ್ನಂಗೆ ಆಕತಿ. ಅಡ್ಗರಜ್ಜಿ ಮನ್ಯಾಗಿದ್ರೆ ಅವು ಮದುಮಕ್ಳು ಕರ್ಕೊಂಡು ಮದ್ವೆಗೆ ಹೊಂಟಿರ್ತಾರೆ.
ಹ್ಞೂ.
ಮದ್ವೆಗೆ ಹೊಂಟ್ರೆ ಹಳ್ಳ ಬಂದಿರ್ತೈತಿ.
ಹ್ಞೂ.
ಹಳ್ಳ ಬಂದ್ರೆ ಮದುಮಗಳ ಮ್ಯಾಲೆ ಹೊರಗಿರ್ತಾವೆ.
ಹ್ಞೂ.
ಆವಾಗ ಆಕೆ ಹೂ ಕಟ್ತಿರ್ತಾಳೆ. ಅದು ಬೇರೆ ಕತೆ ಬಿಡೋದು. ಎದ್ರಾಗ ನೆಲಮಾಳ್ಗ್ಯಾಗ ಇರ್ತಾಳಲ್ಲ, ಅವಾಗ ಯಪ್ಪ ಬಣ್ಣಕ್ಕೆ ಸಾವಿರ ನೆಟ್ನೇರು ನನಗೆ ಮೋಸ ಮಾಡಿದ್ರಪ್ಪ, ನನ್ನ ನೆಲಮಾಳ್ಗ್ಯಾಗ ಇಟ್ಟಿದಾರ, ನನ್ನ ಮಗನ್ನ ಬ್ಯಾರೆ ಮಾಡಿದರು, ನನ್ನ ಬ್ಯಾರೆ ಮಾಡಿದರು ಅಂತ ಹೇಳಿದ್ಲು.
ನೆಲಮಾಳ್ಗಿ. ಹಾಂ. ಹಾಂ.
ಯಾಕೆ ಆತವ ತಕ್ಷಣ ಬರ್ತಾನೆ ನಾನು ಅಂತ ಬಂದ್ಬಿಡ್ತು.
ಹ್ಞೂ.
ಬಂದು ಅವಾಗ ಹೇಳ್ತು ರಾಜಾಗ, ರಾಜನ ಕರೀತು, ನಿನ್ನ ಮಗ ಅಡ್ಗರಜ್ಜಿ ಮನ್ಯಾಗ ಅದಾನ, ನಿನ್ನ ಹೆಂಡತಿ ನೆಲಮಳಿಗ್ಯಾಗ ಅದಾಳ, ನೀನು ಆ ಮಕ್ಳ ಮಾತು ಕೇಳಿದೆ, ಆ ಮಕ್ಳ ಮಾತು ಕೇಳಿ 12 ವರ್ಷ ದಿವ್ಸ ವನವಾಸ ಕಳಿಸ್ದೆ.
ಹ್ಞೂ. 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 ಹ್ಞೂ.
ಆಕಿ ಅಡವ್ಯಾಗ ಬಂದು ಕಣ್ಣು ಕಟ್ಟಿ ಕೈ ಬಿಟ್ಟೆ. ಆಕೆ ಅಡವ್ಯಾಗ ಒಂದು ಅಳ್ಳಿ ಮರದಡಿ ಕುಂತಿದ್ಲು. ನಾನು ನೀರು ಕುಡಿಯಾಕ ಅಂತ ಹೋದೆ ಕೆರೆಗೆ, ನೆರಳಿಗೆ ಹೆದರಿ ನಾನು ಹಿಂದಕ್ಕೆ ಸರಿದೆ.
ಹ್ಞೂ.
ಆ ಮಗಳು ನನ್ನ ಆಕೆ ಮುಸ್ಕಿನ ಸೆರಗು ಹಾಕಿ ನನ್ನ ಕಣ್ಣು ಮುಚ್ಚಿದ್ಲು. ನಾನು ನೀರು ಕುಡಿದೆ. ನೀರು ಕುಡಿದು, ಯವ್ವ ನಿನಗೇನಂತ ಕಷ್ಟ ಬಂದತಿ, ಏನು ಬಂದತ್ತವ ನಿನಗೆ, ನಿನ್ಗೆ ಏಟು ಕಷ್ಟ ಇದ್ದಿದ್ದು ನಾನು ನಿವಾರಿಸ್ತಾನೆ, ಬಾ ನಮ್ಮನೆಗೆ ಹೋಗೋಣ ಅಂತ ಕರ್ಕೊಂಡು ಹೋದೆ ಆಕಿನ್ನ. ಇಷ್ಟು ದಿವ್ಸ ಜೋಪಾನ ಮಾಡಿ ಸೂಲ್ಗಿ ಸಂಗವ್ವನ ಕರ್ಕೊಂಡು ಹೋಗಿ ಬಾಣಂತನ ಮಾಡಿಸಿ, ಬಣ್ಣಕ್ಕೆ ಸಾವಿರ ಎತ್ತರ ಬಂದಾರ ಅವ್ರ ಕುಟ ಹುಕ್ಕನೇ ಇಲ್ಲ ನನ್ನ ಮಗಳು. ಅವ್ರ ಕೂಡ ಒಂದು ಎತ್ತಿ ಮೇಲೆ ದುಡ್ಡು, ಒಂದು ಎತ್ತಿ ಮೇಲೆ ಬಂಗಾರ ಹೇರಿ ಕಳ್ಸಿದ್ದೇನೆ. ಅವ್ರ ತಾಯಿ ಹೆಡ್ಕರು ನನ್ನ ಮಗಳು ನೆಲಮಾಳಿಗ್ಯಾಗ ಇಟ್ಟು ನನ್ನ ಮೊಮ್ಮಗನ್ನ ಬೇರೆ ಮಾಡಿ ಹಿಂಗೆ ಮಾಡಿದಾರೆ ನೋಡು, ನೀನು 5 ಮಂದಿ ಇವ್ರನ್ನ ಮಾತು ಕೇಳಿದಿ, ಆ ಮಕ್ಳ ಮಾತು ಕೇಳಿ ನನ್ನ ಮಗಳ ಇಟ್ಟಿದಿ ಅಂತ ಹೇಳ್ತು.
ಕೆಲ್ಸದವ್ರು.
ಆಯ್ತು ಆತಪ್ಪ, ನನ್ನ ತಪ್ಪಾತು, ನಾವು ಗಂಡ ಹೆಂಡತಿ ಕೂಡ್ಕೊಂತವಿ ಅಂದು ಅವನ್ನ ಆ ಮಕ್ಳು ಕರೆದು ಕರೆವನ್ ಮತ್ತು ಇದು ಹೇಳೋದು ಆನೆ. ಹೌದು ಕರೆವು ತಿಂದದ್ದನ್ನು ಮುತ್ತರಂತ ತಿಂದು ನಾವು ಆ ಹೆಣ್ಮಗಳು ನಮ್ಮನ್ನೇನು ಸಲ್ಬೇಳು, ನೀವು ಹೋದ್ರೆ 12 ವರ್ಷದ ದಿವ್ಸ ಹೋದ್ರೆ ನಮ್ಮ ಗತಿ ಏನು ಅಂದು ನಾವು ಸುಳ್ಳು ಹೇಳಿದ್ದು ಕರೆವು ಅಂತ ಹೇಳಿದರು.
ಹ್ಞೂ.
ಹೇಳತ್ತಿಗೆ ಆಮೇಲೆ ಅಡ್ಗಡಲ್ಲಿ ಅಡ್ಗಲ್ ಅಜ್ಜಿ ಮನ್ಯಾಗಿದ್ದು ಮೊಮ್ಮಗನ ಕರೆ ಕಳಿಸಿ, ನಮ್ಮ ಮನೆಯಾಗಿದ್ದ ಮಗಳನ್ನ ಕರೆ ಕಳಿಸಿ, ಏನವ ಆನೆ ಆವಾಗ ಗಂಡ ಹೆಂಡತಿ ಕೂಡಿಸಿ ಹೌದು ತಪ್ಪಾತು ಅಂದು ಅವ್ರಿಗೆ ಒಂದು ಕುಂಡಿ ಕೆಮ್ಮಣ್ಣು ಒಂದು ಕುಂಡಿ ಸುಣ್ಣ ಹಚ್ಚಿ ಕಟ್ಟಿ ಮೇಲೆ ಮೆರವಣಿಗೆ ಮಾಡ್ತಂತ ಆನೆ.
ಹ್ಞೂ. ಹ್ಞೂ. ಕೆಲಸದವ್ರಿಗೆ.
ಹಾಂ.
ಹ್ಞೂ.
ಕಟ್ಟಿ ಮೇಲೆ ಹೊತ್ತು ನಿಮ್ಮ ನಮ್ಮ ಗಂಡ ಹೆಂಡತಿ ಆಗಲ್ಸಿಬಿಟ್ರಿ ನೀವು ಸುಳ್ಳು ಹೇಳಿ ಅಂದು ಆವಾಗ ರಾಜನ ತಲೆ ಬಡಿತಾವ. ಅವಾಗ ಗಂಡ ಹೆಂಡತಿ ಹೊಂದ್ಕ್ಯಂದ್ರು. ಹ್ಞೂ.
ಹೊಂದ್ಕ್ಯಂದು ಒಳ್ಳೆ ರೀತಿಲಿ ಜೀವನ ಮಾಡಿದ್ರು.
ಹೋದ್ರು. ಹ್ಞೂ.
ಒಳ್ಳೆ ಕತೆ ಹೇಳ್ದಜ್ಜಿ.
ಹಾಂ ಹಾಂ.